ಭೀತಿಜನಕ ಮೇಘಸ್ಫೋಟ ರೈತರನ್ನು ಕಾಡಿತು. ಭೀತಿಜನಕ ಮೇಘಸ್ಫೋಟ ರೈತರನ್ನು ಕಾಡಿತು. ತುತ್ತು ಕಸಿದ ರೌದ್ರ ನೋಟ ಕತ್ತಲೆಯಲಿ ದೂಡಿತು, ಕತ್ತಲೆಯಲಿ ದೂಡಿತು. ಗುಡುಗು ಸಿಡಿಲು ಮಳೆಯು ಸತತ ಬಿಡದೆ ಚಂಡಮಾರುತ ಮಾಡು ಒಡೆದ ಹೆಮ್ಮರಗಳು ತಡೆಯು ಇರದ ದುಃಖವು, ತಡೆಯು ಇರದ ದುಃಖವು. ಕೊಳೆಯನೆಲ್ಲ ತೊಳೆಯುತ್ತ ಜಲವ ಬರವ ನೀಗಿತು. ಬೆಳೆಯು ಮುಳುಗಿ ನಾಶವಾಗಿ ಮಳೆಯು ನಾಟ್ಯವಾಡಿತು, ಮಳೆಯು ನಾಟ್ಯವಾಡಿತು. ಇಂದು ಇಳೆಯು ಬೆಳಗಿದೆ ಗದ್ದೆ ಕೂಗಿ ಕರೆಯಿತು. ಕಾದಿ ದಣಿದ ವರುಣದೇವ ಮಧುರ ಭಾವ ಮೂಡಿತು, ಮಧುರ ಭಾವ ಮೂಡಿತು. ಭೀತಿಜನಕ ಮೇಘಸ್ಫೋಟ ರೈತರನ್ನು ಕಾಡಿತು. ತುತ್ತು ಕಸಿದ ರೌದ್ರ ನೋಟ ಕತ್ತಲೆಯಲಿ ದೂಡಿತು, ಕತ್ತಲೆಯಲಿ ದೂಡಿತು. ಬಾಳಬೇಕು ತಿದ್ದಿಕೊಂಡು ಉಳಿಸಬೇಕು ಭೂಮಿಯ ಎಲ್ಲವನ್ನು ಸೂರೆಗೊಂಡು ಬಾಳುವಾಸೆ ನ್ಯಾಯವೇ, ಬಾಳುವಾಸೆ ನ್ಯಾಯವೇ, ಬಾಳುವಾಸೆ ನ್ಯಾಯವೇ. ಭೀತಿಜನಕ ಮೇಘಸ್ಫೋಟ ರೈತರನ್ನು ಕಾಡಿತು. ತುತ್ತು ಕಸಿದ ರೌದ್ರ ನೋಟ ಕತ್ತಲೆಯಲಿ ದೂಡಿತು, ಕತ್ತಲೆಯಲಿ ದೂಡಿತು, ಕತ್ತಲೆಯಲಿ ದೂಡಿತು.